Hi hello friends, welcome back to our channel. ಸ್ನೇಹಿತರೆ, Big Boss ಸೀಸನ್ 10 ಸಾಕಷ್ಟು ಕುತೂಹಲಗಳ ಮಧ್ಯೆ ಸದ್ಯ ಫಿನಾಲೆ ವಾರಕ್ಕೆ ಕಾಲಿಟ್ಟಿದೆ ಅಂತಲೇ ಹೇಳಬಹುದು. ಇದೀಗ 6 ಜನ ಸ್ಪರ್ಧಿಗಳು ಫಿನಾಲೆ ವಾರಕ್ಕೆ ಕಾಲಿಟ್ಟಿದ್ದು, ಎಲ್ಲರ ನಿರೀಕ್ಷೆಗೂ ಮೀರಿ ಫಿನಾಲೆಯತ್ತ 6 ಜನ ಸ್ಪರ್ಧಿಗಳು ದಾಪುಗಾಲಿಟ್ಟಿದ್ದಾರೆ. ಆದರೆ ಫಿನಾಲೆ ವಾರಕ್ಕೆ ಕಾಲಿಡುವ ಮೊದಲೇ ಕಿಚ್ಚ ಸುದೀಪ್ ಅವರು ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಹೌದು, ಶನಿವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಒಂದಷ್ಟು ಪಿಕ್ಚರ್ಗಳನ್ನ ಕೊಟ್ಟು ಈ ಪಿಕ್ಚರ್ ಯಾರಿಗೆ ಸೂಟ್ ಆಗುತ್ತೆ ಅನ್ನೋದನ್ನ ಭಾನುವಾರದ ಪಂಚಾಯಿತಿಯಲ್ಲಿ ನನಗೆ ತಿಳಿಸಬೇಕು ಅಂತ ಹೇಳಿದ್ರು. ಅದರಂತೆ ಎಲ್ಲ ಸ್ಪರ್ಧಿಗಳು ಕೂಡ ಒಬ್ಬೊಬ್ಬರಿಗೆ ಒಂದೊಂದು ವಸ್ತುವನ್ನ ಸರಿ ಹೊಂದುತ್ತೆ ಅಂತ ಹೇಳ್ತಾ ಇದ್ರು. ಇದರಲ್ಲಿ ಕಾರ್ತಿಕ್ ಹಾಗೂ ಸಂಗೀತ ನಡುವೆ ದೊಡ್ಡ ಯುದ್ಧವೇ ನಡೆದೋಯ್ತು ಅಂತ ಹೇಳಬಹುದು. ಹಾಗಾದ್ರೆ ಏನಾಯ್ತು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ Big Boss ಸೀಸನ್ 10ರ ಅಭಿಮಾನಿಗಳಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, Big Boss ಸೀಸನ್ 10ರ ಕೊನೆಯ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಮನೆಯಿಂದ ಹೊರಹೋದ ಸ್ಪರ್ಧಿಗಳಿಗೂ ಕೂಡ ಚೆನ್ನಾಗಿ ಕ್ಲಾಸ್ ತೆಗೆದುಕೊಂಡ್ರು ಅಂತ ಹೇಳಬಹುದು. ಅದರ ಜೊತೆಗೆ ಮನೆಯಲ್ಲಿ ಉಳ್ಕೊಂಡಿರ್ತಕ್ಕಂಥ ಸ್ಪರ್ಧಿಗಳಿಗೆ ಒಂದು ಚಿಕ್ಕ ಟ್ವಿಸ್ಟ್ ಅನ್ನ ಕೊಟ್ಟರು. ಅದೇನಪ್ಪ ಅಂತ ಅಂದ್ರೆ, ಖಾಲಿ ಪಾತ್ರೆ ಇರಬಹುದು, ಗಮ್ ಇರಬಹುದು, ಅದರ ಜೊತೆಗೆ ಒಂದಷ್ಟು ಛತ್ರಿ ಇರಬಹುದು, ಶಕುನಿ ಇರಬಹುದು, ಹೀಗೆ ಒಂದಷ್ಟು ಪಾತ್ರಗಳನ್ನು ಕೊಟ್ಟಿದ್ರು. ಅದು ಯಾರಿಗೆ ಸೂಟ್ ಆಗುತ್ತೆ ಹೇಳಬೇಕು, ನೀವು ನಿಮ್ಮಲ್ಲೇ ಡಿಸಿಷನ್ ಅನ್ನು ತೆಗೆದುಕೊಂಡು ನನಗೆ ಭಾನುವಾರದ ಪಂಚಾಯಿತಿಯಲ್ಲಿ ಹೇಳಬೇಕು ಅಂತ ಹೇಳ್ತಾರೆ. ಆಗ ಪ್ರತಾಪ್ ಬಂದ್ಬಿಟ್ಟು ಅಂಟನ್ನ ಅಂದ್ರೆ ಗಮ್ಮನ್ನ ಕಾರ್ತಿಕ್ ಅವರಿಗೆ ಕೊಟ್ಟು, ನೀವು ನಮ್ರತಾ ದೀದಿ ನಿಮ್ಮನ್ನ ಬೇಡ ಅಂತ ಕಳ್ಸಿದ್ರು, ಅಂದ್ರೆ ನಮ್ರತಾ ದೀದಿ ಜೊತೆ ನೀವು ಜಗಳ ಮಾಡ್ಕೊಂಡ್ರು ಕೂಡ ಕೊನೆಗೆ ಹೋಗ್ಬಿಟ್ಟು ಅವರನ್ನ ಬಿಡದೆ ಅಂಟ್ಕೊಂತೀರಾ ಅಂತ ಒಂದು ಉತ್ತರವನ್ನ ಕೊಟ್ಟು ಗಮ್ಮನ್ನ ಕಾರ್ತಿಕ್ಗೆ ಕೊಡ್ತಾರೆ. ಆಗ ಕಾರ್ತಿಕ್ಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಮಾತಾಡ್ಬೇಕಾದ್ರೆ ಕರೆಕ್ಟಾಗಿ ಮಾತಾಡು, ನೀನು ಏನು ಅನ್ಕೊಂಡ್ಬಿಟ್ಟಿದ್ಯಾ, ನಮ್ರತಾ ಏನಾದರೂ ಬಂದು ನಿನಗೆ ಹೇಳಿದ್ರ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಜೋರಾಗಿ ಜಗಳ ಮಾಡ್ತಾರೆ. ಅದಾದ ಮೇಲೆ ಸಂಗೀತ ಇಂಟರ್ಫಿಯರ್ ಆಗ್ತಾರೆ. ಹೌದು, ನೀವು ಗಮ್ಮೇನೆ, ನನ್ನ ಜೊತೆನೆ ಎಷ್ಟೋ ಸಲ ಪ್ಯಾಚಪ್ ಮಾಡ್ಕೊಳಕ್ ಬಂದಿದ್ದೀರಾ, ನಾನು ಬೇಡ ಅಂತ ದೂರ ಹೋದ್ರೂ ಕೂಡ ನೀವೇ ಹತ್ರ ಬರಬೇಕು ಅಂತ ಬರ್ತಿದ್ರಿ, ಹೌದು ನೀವು ಹಂಗೆ ಅಂತ ಅಂದ್ಬಿಟ್ಟು ಹೇಳಬೇಕಾದ್ರೆ ನೀನೇನು ಅವಳು ಚೇಲ ನೀನೋ ಅಂತ ಅಂದ್ಬಿಟ್ಟು ಪ್ರತಾಪಿಗೆ ಹೇಳ್ತಾರೆ. ಆಗ ಸಂಗೀತಗೆ ಇನ್ನಷ್ಟು ಕೋಪ ಬರುತ್ತೆ. ಚೇಲ ಗೀಲ ಅಂತೆಲ್ಲ ಹೇಳಕ್ ಬರಬೇಡಿ ಕಾರ್ತಿಕ್, ಮಾತಿನ ಮೇಲೆ ಗಮನ ಇರಲಿ, ನೀವು ಕೊಟ್ಟಿದ್ದನ್ನ ವಾಪಸ್ ಕೊಡ್ತಿದ್ದೀರಾ ಅಷ್ಟೇ ಅಂತ ಹೇಳ್ಬಿಟ್ಟು ಇಬ್ಬರ ನಡುವೆ ಒಂದಷ್ಟು ವಾಕ್ಸಮರ ನಡೆಯುತ್ತೆ. ಆದರೆ ಹೊರಗಡೆ ಇದನ್ನೆಲ್ಲ ನೋಡ್ತಿರ್ತಕ್ಕಂಥ ಜನರಿಗೆ ಏನನ್ನಿಸ್ತಿದೆ ಅಂತ ಅಂದರೆ, ಅಸಮರ್ಥರಾಗಿ ಒಳಗಡೆ ಕಾಲಿಟ್ಟು ಅಷ್ಟು ಒಳ್ಳೆ ಬಾಂಡಿಂಗನ್ನು ಬೆಳೆಸ್ಕೊಂಡಿದ್ದ ಇವರಿಬ್ಬರ ಮಧ್ಯೆ ಯಾಕೆ ಈ ರೀತಿಯ ಬಿರುಕು ಮೂಡ್ತು, ಇವರಿಬ್ರು ಮೊದಲಿನ ಥರ ಆಗೋದೇ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಿದೆ. ಅದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.